ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ನ ವಿಡಿಯೋಗಳನ್ನ ವೀಕ್ಷಣೆ ಮಾಡುವಂತಹ ಎಲ್ಲ ಒಂದು ಅಭಿಮಾನಿಗಳಿಗೆ ಹೃತ್ಪೂರ್ವಕ ವಂದನೆಗಳು ಸ್ನೇಹಿತರೆ. ನಮ್ಮ ಹಿಂದಿನ ಸಂಚಿಕೆಯ ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಯಶಸ್ವಿಗೊಳಿಸಿದ್ದೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾಂದಿ ಚಿತ್ರದ ಬಗ್ಗೆ ಮಾಡಿದಂಥ ವಿಡಿಯೋ ಅದು. ಹಾಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ಕೂಡ ನಾವು ರಾಜ್ಕುಮಾರ್ ಅವರು ನಡೆಸಿರುವಂತಹ ಮನ್ಮಥ ಚಿತ್ರದ ಬಗ್ಗೆ ಒಂದು ವಿಮರ್ಶೆಯನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೆ ಯಾವುದಪ್ಪ ಚಿತ್ರ ಅಂತಂದರೆ ಸ್ವಲ್ಪ ವೇಟ್ ಮಾಡಿ ಹೇಳ್ತೀನಿ. ಅಣ್ಣವರ ಅಭಿನಯದ 1965ರಲ್ಲಿ ಬಿಡುಗಡೆ ಆದಂತಹ ಅಣ್ಣವರ ನಾಯಕ ನಟನೆಯ ಒಂದು ಚಿತ್ರವಾದ ಸತ್ಯ ಹರಿಶ್ಚಂದ್ರ ಅನ್ನೋ ಮೂವಿ ಬಗ್ಗೆ ಇವತ್ತು ಮಾಹಿತಿ ಹಂಚ್ಕೊತಿದ್ದೀನಿ. ಇವತ್ತಿನ ಜನ್ರೇಷನಲ್ಲೂ ಕೂಡ ಆರ್ಕೆಸ್ಟ್ರಾ ಹರಿದಿನಗಳು ನೋಡಿದ್ರೆ ಸ್ನೇಹಿತರೆ, ಇನ್ನೇನು ಮುಗೀತಾ ಇದೆ ಲಾಸ್ಟಲ್ಲಿ ಅಂದರೆ ಒಂದು ಹಾಡಬೇಕು ಅಂತ ಎಲ್ಲರೂ ಕೇಳ್ತಾರೆ ಸ್ನೇಹಿತರೆ. ಯಾವುದಿರ್ಬೋದು ಕಮೆಂಟ್ ಮಾಡಿ ದಯವಿಟ್ಟು. ಆ ಹಾಡು ಹಾಡಿದ್ರೇ ಅದಕ್ಕೊಂದು ಅಂತ್ಯ ಆರ್ಕೆಸ್ಟ್ರಾಕ್ಕೆ ಅನ್ನೋ ಒಂದು ಇದು ಇವತ್ತಿಗೂ ಮನಸ್ಸಲ್ಲಿ ಉಳ್ಕೊಂಡಿದೆ ಎಲ್ಲರಿಗೂ. ಚಿತ್ರದ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಈ ಚಿತ್ರದ ಚಿತ್ರಕಥೆಯನ್ನು ರಾಜಕವಿಯಾದಂತಹ ರಾಘವಾಂಕ ಅವರ ಕೃತಿಯಾದಂತಹ ಹರಿಶ್ಚಂದ್ರ ಕಾವ್ಯ ಅನ್ನೋ ಒಂದು ಕೃತಿಯ ಭಾಗದಿಂದ ಈ ಚಿತ್ರಕಥೆಯನ್ನು ಸಿದ್ಧಪಡಿಸಿದ್ದಾರೆ. ಇದು ರಾಜ ಹರಿಶ್ಚಂದ್ರನನ್ನು ಆಧರಿಸಿದ ಕಥೆಯುಳ್ಳ ಎರಡನೇ ಕನ್ನಡ ಚಿತ್ರ ಅಂತ ಅನಿಸ್ಕೊಂಡಿದೆ ಸ್ನೇಹಿತರೆ. ಯಾಕಂದರೆ ಇದಕ್ಕೂ ಮುಂಚೆ ಒಂದು 1943 ಅನಿಸುತ್ತೆ ಆ ಒಂದು ಹರಿಶ್ಚಂದ್ರ ಅಂತ ಒಂದು ಚಿತ್ರ ಬಂದಿರುತ್ತೆ. ಅದಕ್ಕೋಸ್ಕರ ಇದನ್ನು ಎರಡನೇ ಚಿತ್ರ ಅಂತ ಹೇಳ್ತಾರೆ. ರಾಜ ಹರಿಶ್ಚಂದ್ರನ ಪಾತ್ರದಲ್ಲಿ ಅಣ್ಣವರನ್ನು ಕಣ್ತುಂಬಿಕೊಳ್ಳೋದೇ ಒಂದು ಭಾಗ್ಯ ಅಲ್ವಾ ಸ್ನೇಹಿತರೆ. ಹಾಗೆಯೇ ದ್ವಿತೀಯಾರ್ಧದಲ್ಲಿ ಅವರು ಒಂದು ಪರಕಾಯ ಪ್ರವೇಶ ಅಂತಲೇ ಹೇಳ್ಬೋದು ಪಾತ್ರದಲ್ಲಿ. ಅವರು ಪಡುವ ಒಂದು ಯಾತನೆ, ನೋವು, ದುಗುಡ ಎಲ್ಲ ತುಂಬಿದ ಒಂದು ನಟನೆ ಅಂತೂ ನೋಡೋದಕ್ಕೆ ಕಣ್ಸಾಲದು. ಹಾಗೆ ಪತ್ನಿಯಾದಂತಹ ಪಂಡ್ರಬಾಯಿ ಅವರ ಅಭಿನಯ ಕೂಡ ಅವರಿಗೆ ಒಂದು ಒಳ್ಳೆಯ ಸಾಥ್ ನೀಡಿದೆ ಅಂತಲೇ ಹೇಳ್ಬೋದು. ಇನ್ನು ತಾಂತ್ರಿಕ ವರ್ಗಕ್ಕೆ ಬರೋದಾದರೆ ಸ್ನೇಹಿತರೆ, ಭಕ್ತಿ ಪ್ರಧಾನ ಚಿತ್ರಗಳಿಗೆ ಯಶಸ್ವಿಯಾದಂತಹ ಹಾಗೂ ಹೆಸರುವಾಸಿಯಾದಂತಹ ಶ್ರೀಯುತ ಹುಣಸೂರು ಕೃಷ್ಣಮೂರ್ತಿಗಳು ಈ ಚಿತ್ರವನ್ನು, ಕಥೆಯನ್ನು, ಚಿತ್ರವನ್ನು ನಿರ್ದೇಶಿಸಿದ್ದಾರೆ, ಚಿತ್ರಕಥೆ ಬರೆದಿದ್ದಾರೆ. ಹಾಗೆ KV Reddy ಅನ್ನೋರು ಈ ಚಿತ್ರದ ನಿರ್ಮಾಣ ಕೂಡ ಮಾಡಿದ್ದಾರೆ. ಇನ್ನು ಛಾಯಾಗ್ರಹಣ ಬಂದು ಮಾಧವನ್ ಅವರು ಮಾಡಿದ್ದಾರೆ. ಇನ್ನು ಸಂಕಲನದ ಜವಾಬ್ದಾರಿಯನ್ನು G Kalyana Sundaram, DG Jayaram ಅನ್ನೋರು ಕೊಟ್ಟಿದ್ದಾರೆ. ಹಾಗೆ ಸಂಗೀತದ ಜವಾಬ್ದಾರಿಯನ್ನು ಪಿ ನಾಗೇಶ್ವರ ರಾವ್ ಅನ್ನೋರು ನಿರ್ವಹಿಸಿದ್ದಾರೆ. ಉತ್ತಮವಾದ ಸಂಗೀತ ಹಾಡುಗಳನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಈ ಚಿತ್ರ 8 ಲಕ್ಷ ಬಜೆಟ್ನಲ್ಲಿ ತಯಾರಾಗಿ ಒಂದು ಉತ್ತಮ ಚಿತ್ರ, ಅದ್ಭುತ ಯಶಸ್ಸು ಎಲ್ಲವನ್ನೂ ಗಳಿಸುತ್ತೆ, ಹೆಸರು ಕೂಡ ಗಳಿಸುತ್ತೆ. ಹಾಗೆ ಈ ಚಿತ್ರ 13ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಈ ಚಿತ್ರ ಪ್ರಾದೇಶಿಕ ಭಾಷಾ ವಿಭಾಗದಲ್ಲಿ ಅತ್ಯುತ್ತಮ ಚಲನಚಿತ್ರ ಅಂತ ಬೆಳ್ಳಿ ಪದಕವನ್ನು ಕೂಡ ಪಡೆಯುತ್ತೆ.
ಕನ್ನಡ ಚಿತ್ರರಂಗದಲ್ಲಿ ಇದು ಒಂದು ಮೈಲಿಗಲ್ಲು ಅಂತ ಕೂಡ ಹೇಳ್ಬೋದು. ಕನ್ನಡದ ಸತ್ಯ ಹರಿಶ್ಚಂದ್ರ ಮೂರನೇ ಭಾರತೀಯ ಚಲನಚಿತ್ರ ಮತ್ತು ಡಿಜಿಟಲ್ ಕಲರ್ನಲ್ಲಿ ಮೂಡಿಬಂದ ಮೊದಲ ದಕ್ಷಿಣ ಭಾರತೀಯ ಚಲನಚಿತ್ರ ಕೂಡ ಆಗಿದೆ. ನೋಡಿ ಸ್ನೇಹಿತರೆ, ಎಂಥ ಒಂದು ನಮ್ಮ ಕನ್ನಡದ ಚಲನಚಿತ್ರಕ್ಕೆ ಇತಿಹಾಸಕ್ಕೆ ಒಂದು ಮೆರುಗು ತರುವಂಥ ಒಂದು ಸಂಗತಿ ಅಂತ ಹೇಳ್ಬೋದು. ಡಿಜಿಟಲ್ ಕಲರ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಅವಾಗ ಈಸ್ಟ್ಮನ್ ಕಲರು, ಡಿಜಿಟಲ್ ಕಲರ್ ಅಂತ ಹೇಳ್ತಿದ್ರು. ಆ ಒಂದು ಇದರಲ್ಲಿ ಮೂಡಿಬಂದಂತಹ ಮೊದಲ ದಕ್ಷಿಣ ಭಾರತೀಯ ಚಲನಚಿತ್ರ ನಮ್ಮ ಸತ್ಯ ಹರಿಶ್ಚಂದ್ರ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ ನಮಗೆ ಕನ್ನಡಿಗರಿಗೆ. 2008ರಲ್ಲಿ ಡಿಜಿಟಲ್ ಕಲರ್ನೊಂದಿಗೆ ಮರುಬಿಡುಗಡೆಗೊಂಡು ವಾಣಿಜ್ಯಿಕವಾಗಿಯೂ ಈ ಚಿತ್ರ ಯಶಸ್ವಿಯಾಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟು ಪಾತ್ರವರ್ಗಕ್ಕೆ ಬರೋಣ. ಎಲ್ಲರಿಗೂ ತಿಳಿದಿರುವ ಹಾಗೆ ಅಣ್ಣವರು ಮುಖ್ಯ ಭೂಮಿಕೆಯಲ್ಲಿ ಸತ್ಯ ಹರಿಶ್ಚಂದ್ರನ ಒಂದು ರಾಜನ ಒಂದು ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅವರ ಪತ್ನಿಯಾಗಿ ಪಂಡರಿಬಾಯಿ ಅವರು ಸಹ ಸಹಜಾಭಿನಯದಿಂದ ನಡೆಸಿರೋದು ಯಾರೂ ಕೂಡ ಮನಸ್ಸಲ್ಲದೆ ಇರೋಕ್ಕಾಗಲ್ಲ ಸ್ನೇಹಿತರೆ. ಇನ್ನು ಉಳಿದ ತಾರಾಗಣದಲ್ಲಿ ವಿಶ್ವಾಮಿತ್ರರ ಪಾತ್ರದಲ್ಲಿ ಉದಯ್ ಕುಮಾರ್, ನಕ್ಷತ್ರಿಕರಾಗಿ ನರಸಿಂಹರಾಜು, ವೀರಬಾಹುವಾಗಿ MP Shankar ಅವರು ಕೂಡ ಅಭಿನಯಿಸಿದ್ದಾರೆ. ತದನಂತರ ವಸಿಷ್ಠರಾಗಿ KS Ashwath ಕೂಡ ಇದ್ದಾರೆ. ಹಾಗೆ ದ್ವಾರಕೀಶು, ರಮಾದೇವಿ, ರಾಜಶ್ರೀ, ಮೀನಾಕುಮಾರಿ ಹಾಗೂ ಒಂದು ಹಾಡಿಗೆ ನೃತ್ಯಗಾತಿಯಾಗಿ ವಾಣಿಶ್ರೀ ಕೂಡ ನಟಿಸಿದ್ದಾರೆ. ಇಷ್ಟು ಪಾತ್ರವರ್ಗ. ಇನ್ನು ಕೊನೆಯದಾಗಿ ಸ್ನೇಹಿತರೆ, ಹಾಡಿನ ವಿಷಯಕ್ಕೆ ಬರೋಣ. ಇನ್ನು ಹಾಡಿನ ವಿಷಯಕ್ಕೆ ಬಂದರೆ ಒಂದಕ್ಕಿಂತ ಒಂದು ಹಾಡುಗಳು ಕೇಳುಗರ ಮನಸ್ಸನ್ನು ಸೂರೆಗೊಳ್ತವೆ ಸ್ನೇಹಿತರೆ. ಹುಣಸೂರು ಕೃಷ್ಣಮೂರ್ತಿ ಅವರ ಸಾಹಿತ್ಯದಲ್ಲಿ ಒಂದಕ್ಕಿಂತ ಒಂದು ಹಾಡುಗಳು ಅದ್ಭುತವಾಗಿ ಮೂಡಿ ಬಂದಿವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಮೊದಲನೇದಾಗಿ ಏನಿದೆ ಗ್ರಹಚಾರವೋ ಅನ್ನೋ ಹಾಡು ಕೂಡ ಒಂದು ಅದ್ಭುತವಾಗಿದೆ ಕೇಳೋದಕ್ಕೆ. ಹಾಗೆ ಇನ್ನೊಂದು ಹಾಡು ಹೇ ಚಂದ್ರಚೂಡ ಮುದರಾಂತ ಅಂತ ಒಂದು ಹಾಡಿದೆ. ಆನಂದ ಸದನ ಅನುರಾಗವದನ ಅನ್ನೋ ಹಾಡು ಕೂಡ ತುಂಬ ಚೆನ್ನಾಗಿದೆ. ಇನ್ನೊಂದು ಹಾಡು ವಿಧಿ ವಿಪರೀತ ವಿಧಿಯಾಘಾತ ಅನ್ನೋ ಹಾಡು ಕೂಡ ತುಂಬ ಚೆನ್ನಾಗಿದೆ ಕೇಳೋದಕ್ಕೆ. ತದನಂತರ ಒಂದು ನೃತ್ಯದ ಸಾಂಗ್ ಇದೆ ಸ್ನೇಹಿತರೆ, ನನ್ನ ನೀನು ನಿನ್ನ ನಾನು ಕಾಡಿಕೊಂಡು ಕೂತುಕೊಂಡೆ ಅನ್ನೋ ಹಾಡು ಎಲ್ಲರೂ ಕೇಳಿರ್ತೀರ, ಅದು ಕೂಡ ಅದ್ಭುತವಾಗಿದೆ. ಈಗ ಇನ್ನೊಂದು ನಾನು ಶುರುವಿನಲ್ಲಿ ಹೇಳಿದಾಗೆ ಆರ್ಕೆಸ್ಟ್ರಾದಲ್ಲಿ ಎಲ್ಲರೂ ಒಂದು ಹಾಡನ್ನು ಮೆಚ್ಚುಗೆಯಿಂದ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಕೇಳ್ತಾ ಇರ್ತಾರೆ.
ಒಂದು ಆರ್ಕೆಸ್ಟ್ರಾದ ಕಾರ್ಯಕ್ರಮದ ಕೊನೆಯಲ್ಲಿ ಈ ಹಾಡನ್ನು ಹಾಡಿ ಕಾರ್ಯಕ್ರಮವನ್ನು ಮುಗಿಸುವಂಥ ಒಂದು ಇದನ್ನು ಕಲ್ಚರ್ನ ಇಟ್ಕೊಂಡ್ಬಂದಿದ್ದಾರೆ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಆ ಹಾಡನ್ನು ಯಾವುದು ಅಂತ ಎಲ್ಲರೂ ವೀಕ್ಷಕರೆಲ್ಲರೂ ದಯವಿಟ್ಟು ಕಮೆಂಟ್ ಮಾಡಿ. ಇದೇ ರೀತಿ ನನ್ನ ವಿಡಿಯೋಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ನನ್ನ Power Dreams Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಶೀರ್ವದಿಸಿ. ನಮಸ್ಕಾರ. ಮತ್ತೊಂದು ಸಂಚಿಕೆಯಲ್ಲಿ drrajkumar ಅವರು ನಡೆಸಿರುವಂತಹ ಅದ್ಭುತ ಚಲನಚಿತ್ರದ ಒಂದು ವಿಮರ್ಶೆಯನ್ನು ಹೊತ್ತು ತರ್ತೀನಿ. ಎಲ್ರಿಗೂ ನಮಸ್ಕಾರ.